Delhi C M Arvind ಕೇಜ್ರಿವಾಲ್ಗೆ ಜೈಲೇ ಗತಿಯಾಗಿದೆ. ಕೇಜ್ರಿವಾಲ್ ಜಾಮೀನು ಅರ್ಜಿ ತಿರಸ್ಕರಿಸಿದೆ ದೆಹಲಿ ಹೈಕೋರ್ಟ್. ಇವತ್ತು ದೆಹಲಿ ಹೈಕೋರ್ಟ್ ವಿಚಾರಣೆ ಕೈಗೆತ್ತಿಕೊಂಡಿತ್ತು ಜಾಮೀನು ಅರ್ಜಿಯನ್ನ. ಈಗ ಜಾಮೀನು ಅರ್ಜಿ ತಿರಸ್ಕಾರ ಆಗಿದೆ. ಇಡಿ ಬಂಧನ ಪ್ರಶ್ನಿಸಿ ಕೇಜ್ರಿವಾಲ್ ಸಲ್ಲಿಸಿದಂತಹ ಅರ್ಜಿ ವಜಾ ಆಗಿರುವಂತದ್ದು. ಇವತ್ತು ದೆಹಲಿ ಹೈಕೋರ್ಟ್ ಈ ಒಂದು ಕೇಸನ್ನ ಕೈಗೆತ್ತಿಕೊಂಡಿತ್ತು. ಈಗ ಆ ಒಂದು ಕೇಸ್ ಈಗ ವಜಾ ಆಗಿದೆ. ಇಡಿ ಬಂಧನವನ್ನ ಪ್ರಶ್ನಿಸಿ ಕೇಜ್ರಿವಾಲ್ ಸಲ್ಲಿಸಿದಂತಹ ಅರ್ಜಿ ವಜಾ ಆಗಿರುವಂತದ್ದು. ಇನ್ನು ಜೈಲೇ ಗತಿಯಾಗಿರುವಂತದ್ದು. ಈಗಾಗಲೇ ಸಾಕಷ್ಟು ಹೋರಾಟಗಳು, ಪ್ರತಿಭಟನೆಗಳಾಗ್ತಿದ್ದಾವೆ ಕೇಜ್ರಿವಾಲ್ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕೇಂದ್ರ ಸರ್ಕಾರದ ವಿರುದ್ಧ ಸಾಕಷ್ಟು ವಾಗ್ದಾಳಿಗಳು ನಡೀತಾ ಇದ್ದಾವೆ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಶಾಕ್ ಎದುರಾಗಿದೆ ಕೇಜ್ರಿವಾಲ್ಗೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ್ ಪಟೇಲ್ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಚಿದಾನಂದ್ ಪಟೇಲ್, ಈಗಾಗಲೇ ಕೇಜ್ರಿವಾಲ್ ಅವರಿಗೆ ಇವತ್ತು ಎಲ್ಲೋ ಒಂದು ಕಡೆ ಈ ಒಂದು ಅರ್ಜಿ ವಿಚಾರಣೆಯಲ್ಲಿ ಒಂದಿಷ್ಟು ಸಕಾರಾತ್ಮಕ ವಿಚಾರ ಸಿಗುತ್ತೆ ಅನ್ನುವಂತ ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು ಅವರ ಬೆಂಬಲಿಗೆ. ಆದ್ರೆ ಇಲ್ಲಿ ಕೋರ್ಟ್ ನಿರಾಸೆಯನ್ನ ಮಾಡಿದೆ. ಮುಂದೆ ಏನೆಲ್ಲ ಆಗ್ಬಹುದು ಅಂತ?
ಚೇತನ್, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಅತಿದೊಡ್ಡ ಹಿನ್ನಡೆ ಅಂತಲೇ ಹೇಳಲಾಗ್ತಿದೆ. ದೆಹಲಿಯ ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿಯ ಮುಖ್ಯಮಂತ್ರಿ ಮತ್ತು ಆಪ್ ಮುಖ್ಯಸ್ಥ ಆಗಿರ್ತಕ್ಕಂಥ ಅರವಿಂದ ಕೇಜ್ರಿವಾಲ್ರವರು ಭಾಗಿಯಾಗಿದ್ದಾರೆ ಅಂತೇಳಿ ಒಂದಷ್ಟು ಮಾಪಿ ಸಾಕ್ಷಿಗಳನ್ನು ಇಟ್ಟುಕೊಂಡು ಇಡಿ ಬಂಧನವನ್ನು ಮಾಡಿತ್ತು. ಈ ಬಂಧನವನ್ನು ಖಂಡಿಸಿ ಹಲವಾರು ಪ್ರತಿಭಟನೆಗಳು ದೇಶಾದ್ಯಂತ ನಡೆದಿದ್ದು, ಸತ್ಯಾಗ್ರಹಗಳು ಕೂಡ ನಡೆದಿದ್ದು ಮತ್ತು ಇಂಡಿ ಒಕ್ಕೂಟದಿಂದಲೂ ಕೂಡ ದೆಹಲಿಯ ಜಂತರ್ ಮಂತರ್ನಲ್ಲಿ ಅತಿದೊಡ್ಡ ಪ್ರತಿಭಟನೆ ಕೂಡ ನಡೆದಿತ್ತು. ಜೊತೆಗೆ ಅಕ್ರಮವಾಗಿ ಮತ್ತು ಕಾನೂನು ಬಾಹಿರವಾಗಿ ಬಂಧಿಸಿದೆ ಮತ್ತು ದೆಹಲಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ರವರು ಈ ಅಬಕಾರಿ ನೀತಿ ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತೇಳಿ ಅವರ ಅವರಿಗೆ ಏನು ಜಾಮೀನು ಕೊಡಬೇಕು ಮತ್ತು ಅರ್ಜಿಯನ್ನು ವಜಾ ಮಾಡಬೇಕು, ಇಡಿ ಅರ್ಜಿಯನ್ನು ವಜಾ ಮಾಡಬೇಕಂತೇಳಿ ಇವತ್ತು ದೆಹಲಿ ಹೈಕೋರ್ಟ್ಗೆ ಆಮ್ ಆದ್ಮಿ ಆಮ್ ಆದ್ಮಿ ಕಡೆಯಿಂದ ಅರ್ಜಿಯನ್ನು ಹಾಕಲಾಯಿತು. ಆದರೆ ದೆಹಲಿ ಹೈಕೋರ್ಟ್ ಇವತ್ತು ಒಂದಷ್ಟು ಅಭಿಪ್ರಾಯಗಳನ್ನು ಸೂಚಿಸುವ ಮುಖಾಂತರ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಿರುವಂಥದ್ದು. ಆ ಮುಖಾಂತರ ಕೇಜ್ರಿವಾಲ್ರವರು ದೆಹಲಿ ಅಬಕಾರಿ ಹಗರಣದಲ್ಲಿ ಭಾಗಿಯಾಗಿರುವ ಬಗ್ಗೆ ಒಂದಷ್ಟು ಸಾಕ್ಷಿಗಳು ಲಭ್ಯವಾಗಿದೆ ಮತ್ತು ಕಾನೂನು ಪ್ರಕಾರ ಅವರಿಗೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಲಾಗಿದೆ. ಕಾನೂನಿನ ಕ್ರಮಕ್ಕೂ ಮತ್ತು ಚುನಾವ ರಾಜಕೀಯಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅಲ್ಲದೆ ಅವರು ಭಾಗಿಯಾಗಿರೋದಕ್ಕೆ ಹಲವಾರು ಸಾಕ್ಷಿಗಳಿವೆ. ಹಾಗಾಗಿ ಅವರ ಜಾಮೀನು ಅರ್ಜಿಯನ್ನು ತಿರಸ್ಕರಿಸ್ತೀವಿ ಅನ್ನೋ ಮುಖಾಂತರ ಒಟ್ಟಾರೆ ಇದ್ದಂಥ ಎಲ್ಲ ಒಂದು ಕಡೆ ದೆಹಲಿ ಹೈಕೋರ್ಟ್ನಲ್ಲಿ ಜಾಮೀನು ಸಿಗ್ಬೋದು ಅಂತೇಳಿ ಆಮ್ ಆದ್ಮಿ ಪಕ್ಷ ಮತ್ತು ಕೇಜ್ರಿವಾಲ್ರವರು ನಿರೀಕ್ಷೆ ಮಾಡಿದ್ರು. ಆ ನಿರೀಕ್ಷೆ ಎಲ್ಲವೂ ಕೂಡ ಇವತ್ತು ಹುಸಿಯಾಗಿರ್ತಕ್ಕಂಥ ಆ ಮುಖಾಂತರ ಅಬಕಾರಿ ಹಗರಣದಲ್ಲಿ ಅರವಿಂದ ಕೇಜ್ರಿವಾಲ್ ಅವರು ಭಾಗಿಯಾಗಿರೋದಕ್ಕೆ ಹಲವಾರು ಸಾಕ್ಷಿಗಳಿವೆ ಅಂತೇಳಿ ದೆಹಲಿ ಹೈಕೋರ್ಟ್ ಹೇಳಿರುವಂಥದ್ದು ಮತ್ತು ಇದಕ್ಕೆ ರಾಜಕೀಯ ತಳುಕು ಹಾಕಬಾರ್ದೆಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ರಾಜಕೀಯ ಬೇರೆ ಮತ್ತು ಕಾನೂನಾತ್ಮಕ ಕ್ರಮವೇ ಬೇರೆ ಅನ್ನುವ ಮುಖಾಂತರ ಇಡೀ ಬಂಧನವನ್ನು ಬಂಧನವನ್ನು ಪ್ರಶ್ನಿಸಿದಂಥ ಕೇಜ್ರಿವಾಲ್ಗೆ ಇದು ಅತಿದೊಡ್ಡ ಹಿನ್ನಡೆ ಅಂತ ಹೇಳಲಾಗ್ತದೆ. ಚುನಾವಣೆ ಹೊತ್ತಲ್ಲಿ ಇದೀಗ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಆಗಿರ್ತಕ್ಕಂಥ ಕೇಜ್ರಿವಾಲ್ ಅವರು ಈಗ ಬಂಧನ ಬಂಧನವನ್ನು ಸ್ಪಷ್ಟಪಡಿಸಿರ್ತಕ್ಕಂಥ ದೆಹಲಿ ಹೈಕೋರ್ಟು ಇದೀಗ ಚುನಾವಣೆ ಸಂದರ್ಭದಲ್ಲೂ ಕೂಡ ಆಮ್ ಆದ್ಮಿಗೆ ಇದು ಅತಿ ದೊಡ್ಡ ಹಿನ್ನಡೆ ಅಂತ ಹೇಳಲಾಗ್ತದೆ. ಎಲ್ಲೊಂದು ಕಡೆ ಈಗ ಈಗಾಗಲೇ ಆಮ್ ಆದ್ಮಿ ಪಕ್ಷಕ್ಕೆ ಮತ್ತು ಕೇಜ್ರಿವಾಲ್ ಇರ್ತಕ್ಕಂಥ ಕಟ್ಟಕಡೆಯ ಅವಕಾಶ ಅಂತ ಹೇಳಿದ್ರೆ ಅದು supreme court ಮೆಟ್ಟಿಲೇರುವಂಥದ್ದು. ಇವತ್ತು ಈಗಷ್ಟೇ ಜಾಮೀನು ಅರ್ಜಿ ತಿರಸ್ಕೃತ ಆಗಿರುವಂಥ, ಒಟ್ಟಾರೆ ಕೇಜ್ರಿವಾಲ್ರವರಿಗೆ ಜೈಲೇ ಗತಿ ಅನ್ನುವ ರೀತಿ ಈಗ ಆಗಿರುವಂಥದ್ದು. ಚೇತನ್.
ಚಿದಾನಂದ ಪಟೇಲ್, ಈಗ ಇನ್ನೊಂದು ವಿಚಾರ ನೋಡೋದಾದ್ರೆ, ಯಾಕಂದ್ರೆ ಅವರು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಬೇಕನ್ನುವಂತ ಪಟ್ಟುಗಳು ಕೇಳಿ ಬರ್ತಾ ಇತ್ತು. ಈಗ ಅರ್ಜಿ ವಜಾ ಆಗಿದೆ. ಇದ್ರ ಬಗ್ಗೆ ಏನಾದ್ರೂ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿ ನಿಲುವಾಗುತ್ತಾ ಅಂತ, ಅಂದ್ರೆ ಅವರ ಮುಖ್ಯಮಂತ್ರಿ ಪಟ್ಟಕ್ಕೆ ಏನಾದ್ರೂ ಕುತ್ತು ಬರುವಂತಹ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಚೇತನ್, ಈಗಾಗಲೇ ದೆಹಲಿ ಹೈಕೋರ್ಟ್ ಒಂದಷ್ಟು ವಿಚಾರಗಳನ್ನ ಸ್ಪಷ್ಟಪಡಿಸಿರುವಂಥದ್ದು. ಅವರು ದೆಹಲಿ ಸಿ ಎಂ ಆಗಿದ್ದರಿಂದ ವಿಶೇಷ ವಿಶೇಷವಾಗಿ ಜೈಲಿನಲ್ಲಿ ಅವರಿಗೆ ಟ್ರೀಟ್ ಮಾಡುವಂಥ ಅಗತ್ಯ ಇಲ್ಲ. ಅವರು ಸಾಮಾನ್ಯ ಒಬ್ಬ ಆರೋಪಿತರಂತೆ ಅವರನ್ನ ಟ್ರೀಟ್ ಮಾಡಬೇಕಂತೇಳಿ ಸೂಚನೆ ಕೊಟ್ಟಿರುವಂಥದ್ದು. ಈಗಾಗಲೇ ಜೈಲಿನಲ್ಲಿ ಇದ್ದುಕೊಂಡೇ ಈಗಾಗಲೇ ಅಧಿಕಾರ ನಡೆಸ್ತಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇದನ್ನು ನಾವು ಮಧ್ಯಪ್ರವೇಶ ಮಾಡಿ ಹೇಳುವಂತಿಲ್ಲ, ಇದನ್ನು ದೆಹಲಿಯ ಲೆಫ್ಟಿನೆಂಟ್ ಜನರಲ್ ಅವರು ತೀರ್ಮಾನ ಮಾಡ್ತಾರೆ ಅನ್ನೋ ಮುಖಾಂತರ ಎಲ್ಲೊಂದು ಕಡೆ ಇದು ಕಾನೂನು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋ ಸಾಧ್ಯತೆ ಇದೆ ಎಂಬ ಮಾತು ಕೂಡ ಕೇಳಿ ಬಂದಿದೆ. ಯಾಕಂತೇಳಿದ್ರೆ ಈಗಾಗಲೇ ಅವ್ರನ್ನ ಇಡೀ ಬಂಧಿಸಿರುವಂಥದ್ದು, ಆದರೆ ಅವರು ಸಂಪೂರ್ಣವಾಗಿ ಆರೋಪಿತರಂತೇಳಿ ಇಂತಿಷ್ಟೇ ಜೈಲು ಶಿಕ್ಷೆಯನ್ನು ಕೊಟ್ಟಿಲ್ಲ. ಹಾಗಾಗಿ ದೆಹಲಿ ಹೈಕೋರ್ಟ್ ಮುಖ್ಯಮಂತ್ರಿ ಎಂಬ ಕಾರಣಕ್ಕಾಗಿ ತಿಹಾರ್ ಜೈಲಿನವರಿಗೆ ವಿಶೇಷ ಏನು ವ್ಯವಸ್ಥೆಯನ್ನು ಮಾಡಿದ್ರೆ ಅದೇ ರೀತಿ ವ್ಯವಸ್ಥೆಯನ್ನು ಕೂಡ ಏನು ವ್ಯವಸ್ಥೆಯನ್ನು ಮಾಡಿದ್ರೆ ಅದೇ ರೀತಿ ವ್ಯವಸ್ಥೆಯನ್ನು ಕೂಡ ಕೇಜ್ರಿವಾಲ್ಗೂ ಮಾಡಬೇಕಂತೇಳಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇದೀಗ ದೆಹಲಿ ಹೈಕೋರ್ಟ್ ಕೂಡ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಿದ್ರಿಂದ ದೆಹಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ರವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತಾರಾ ಅಥವಾ ಮತ್ತೆ
ವೇಳೆ ಮಾತ್ರ ಉಪಸ್ಥಿತಿ ಇದ್ರು ನಾಯಕರು.